ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಪ್ರಮುಖ ಕ್ಷೇತ್ರವಾದ ಬಾಗಲಕೋಟೆಯಲ್ಲಿ ಯಾಕೆ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ತಪ್ಪಿ ಹೋಯ್ತ್ರಿ? ಯಾರ ಕಾಣದ ಕೈವಾಡದ ಮಹಾಪುರುಷರು ಈ ಟಿಕೆಟ್ ತಪ್ಪಿಸಲಿಕ್ಕೆ ಕಾರಣರಾದರು? ಆ ಪಾಪ ಪ್ರಜ್ಞೆ ಮಾತ್ರ ಕಾಡುವುದು. ಯಾಕೆಂದರೆ ಕಳೆದ 5-6 ವರ್ಷಗಳಿಂದ ಇದೇ ಬಾಗಲಕೋಟೆ ಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಕೇಳಿದಾಗ ವೀಣಾ ಕಾಶಪ್ಪನವರು ಯಾರಂದ್ರೆ ಕ್ಲಿಯರ್ ಪಿಕ್ಚರ್ ತೋರಿಸ್ತಿದ್ರು. ಆದರೆ ಎಡವಿದ್ದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಕರ್ನಾಟಕ ರಾಜ್ಯ ಹೈಕಮಾಂಡ್, ಕೇಂದ್ರ ಹೈಕಮಾಂಡ್ ಯಾರ ಮಾತು ಕೇಳಿದ್ರಿ, ಯಾರ ಕಿವಿಗಳನ್ನು ನೀವು ಅಲ್ಲಿ ಓಲೆ ಮಾಡಿದಿರಿ? ಆದರೆ ಇದು ಪಾಪ ಪ್ರಜ್ಞೆ ಕಾಡುವಂಥ ಹೆಣ್ಮಗಳಿಗೆ ಮಾಡಿದ ಅನ್ಯಾಯ. ಅದರದ ಪ್ರತಿಕಾರ ಇನ್ನು 7 ಲಕ್ಷ ಮತದಾರರು ತೋರಿಸ್ತಾರ್ರಿ. ಬರುವ ಇನ್ನು ಕೆಲವೇ ದಿನಗಳಲ್ಲಿ ಚುನಾವಣೆ ದಿನಾಂಕ ಸಹಿತ ಫಿಕ್ಸ್ ಆಗೈತಿ. ಇದೇ ವೀಣಾ ಕಾಶಪ್ಪನವರ ಬಗ್ಗೆ ಅವರ ಲಕ್ಷಾಂತರ ಅಭಿಮಾನಿಗಳು ಪ್ರತಿ ಮನೆ ಮನೆಯಲ್ಲಿಯೂ ಸಹಿತ ವೀಣಾ ಕಾಶಪ್ಪನವರ ಸಾಮಾಜಿಕ ಚಟುವಟಿಕೆಯಿಂದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನದಿಂದ ಹಿಡಿದು ಕಳೆದ ಮೋದಿ ಪ್ರಭಾವದಲ್ಲಿಯೂ ಸಹಿತ ಸ್ಪರ್ಧೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆದಿದ್ದು ಬೆಳೆಸಿದ್ದು ನೋಡೋಕ್ಕಾಗಲಿಲ್ಲನ್ರಿ. ಈ ಉತ್ತರ ಕರ್ನಾಟಕದ ವೀಣಾ ಕಾಶಪ್ಪನವರ್ ಲೋಕಸಭೆ ಪ್ರವೇಶ ಮಾಡಿ ಎಲ್ಲಿ ಮಂತ್ರಿ ಆಗುತ್ತಾಳ ಅನ್ನೋದು ಅಸೂಯೆ ಮತ್ತು ಹೊಟ್ಟೆ ಕಿಚ್ಚಿನಿಂದ ಇವತ್ತು ಟಿಕೆಟ್ ತಪ್ಪಿಸಿದಿರಿ. ಆದರೆ ಇದು ಕಾಂಗ್ರೆಸ್ ಪಕ್ಷಕ್ಕೆ ಇದು ಲೋಕಸಭಾ ಬಾಗಲಕೋಟೆ ಅಟ್ಟೆ ಅಲ್ಲ, ಇಡೀ ಉತ್ತರ ಕರ್ನಾಟಕದ ಎಷ್ಟು ಕ್ಷೇತ್ರಗಳದಾವ ಅಲ್ಲಿ ಪೆಟ್ಟು ಬೀಳೋದ್ರಿ. ಇದೇ ವೀಣಾ ಕಾಶಪ್ಪನವರ ಅಭಿಮಾನಿಗಳ ಬಳಗ, ಮಹಿಳೆಯರ ಬಳಗ, ಮಹಿಳೆಗೆ ಆದಂಥ ಅನ್ಯಾಯದ ಪ್ರತಿಕಾರದ ಕೂಗು ಹೇಳುವುದು. ಎಷ್ಟೋ ವರ್ಷಗಳಿಂದ ಅಲ್ಲಿ ಶ್ರಮ ವಹಿಸಿ ಜನರನ್ನು ಕೂಡಿಸಿ ಮಹಿಳಾ ಸಂಘಟನೆಗಳನ್ನು ಮಾಡಿ ಸ್ವಸಹಾಯ ಸಂಘಗಳನ್ನು ಕಟ್ಟಿ ಎಲ್ಲರನ್ನೂ ಬೂತ್ ಮಟ್ಟದಲ್ಲಿ ವಿಧಾನಸಭೆಯಲ್ಲಿ ಕೆಲಸ ಮಾಡಿ 136 ಕ್ಷೇತ್ರಗಳಲ್ಲಿ ಅಲೆದಾಡಿದಂಥ ಈ ವೀಣಾ ಕಾಶಪ್ಪನವರಿಗೆ ಮಾಡಿದ ಮಹಾ ಮೋಸ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಪೆಟ್ಟು ಬೀಳುವುದು. ಇವಳು ಕಣ್ಣೀರಿನ ಕೋಡಿ ಹರಿಸಿದ್ದು. ಆ ಪ್ರತಿ ಕಣ್ಣೀರಿನ ಕೋಡಿಯ ಪ್ರತಿ ಹನಿ ಹನಿ ಸಹಿತ ಯಾರು ತಪ್ಪು ಮಾಡಿದಿರಿ, ಯಾರು ಕಾಣದ ಕೈವಾಡದಿಂದ ವೀಣಾ ಕಾಶಪ್ಪನವರಿಗೆ ಚೂರಿ ಹಾಕಿದಿರಿ, ಅವರಿಗೆ ಪಾಪ ಪ್ರಜ್ಞೆ ಕಾಡುವುದು, ಶಾಪ ಕಟ್ಟಿಟ್ಟ ಬುತ್ತಿ. ನಾನು ಅನೇಕ ಬಾರಿ ಹೇಳಿದ್ದೆ, ಈ ಮಹಿಳೆ ಲೋಕಸಭಾ ಪ್ರವೇಶ ಮಾಡ್ತಾಳ, ಇವಳು ಟಿಕೆಟ್ ಸಿಕ್ಕ ತಕ್ಷಣ ಗೆದ್ದು ಬರ್ತಾಳ 2 ಲಕ್ಷ ಮತಗಳ ಅಂತರದಿಂದ ನೇರವಾಗಿ ಲೋಕಸಭೆಯಲ್ಲಿ ಸರ್ಕಾರ ಬಂದರೆ ಮಂತ್ರಿ ಆಗ್ತಾಳ ಅಂತ ಹೇಳಿದ್ದು ಯಾರೋ ಭವಿಷ್ಯಗಾರನ ಹೋಗಿ ಕೇಳಿದ್ರಿ. ಕಾಕಾ ಹೇಳಿದ್ದು ನಿಜ ಆಗತೈತಿ, ಹೆಂಗೆ ಟಿಕೆಟ್ ತಪ್ಪಿಸಬೇಕು ಈಕೆಗೆ ಅಂತೇಳಿ ರಣತಂತ್ರಗಳನ್ನು ಹೇಳಿದ್ರಿ, ಷಡ್ಯಂತ್ರಗಳನ್ನು ಮಾಡಿದ್ರಿ. ಆದರೆ ಆ ಪ್ರತಿಕಾರದ ರೂಪ ನಿಮ್ಮನ್ನ ಪಾಪ ಪ್ರಜ್ಞೆ ಕಾಡುವುದು, ನಿಮಗೆ ತೊಂದರೆ ಅನುಭವ ಅಂತೂ ಗ್ಯಾರಂಟಿ ಆಗುವುದು. ಆದರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕಾದರೆ ವೀಣಾ ಕಾಶಪ್ಪನವರ ವೋಟ್ ಮಾತ್ರ ಅಲ್ಲಿ ಬೇಕೇ ಬೇಕು. ಇನ್ನೂ ಕಾಲ ತಪ್ಪಿಲ್ಲ, ಇನ್ನು ಬಿ ಫಾರ್ಮ್ ಬಿಡುಗಡೆ ಆಗಿಲ್ಲ, ಇನ್ನು ಕೆಲವು ದಿನಗಳ ಬಾಕಿ ಅದಾವ. ಪುನರ್ ಪರಿಶೀಲನೆ ಮಾಡಬೇಕು ಕಾಂಗ್ರೆಸ್ ಹೈಕಮಾಂಡ್.
ಯಾರು ಕಾಂಗ್ರೆಸ್ ಕರ್ನಾಟಕ ರಾಜ್ಯದ ಯಾರ ಮಾತುಗಳನ್ನು ಕೇಳಿದಿರಿ? ಅಲ್ಲಿರುವಂಥ ಮಹಾನ್ ಮುತ್ಸದಿ ಕಾಂಗ್ರೆಸ್ ನಾಯಕರನ್ನು ಕೇಳಬೇಕಾಗಿತ್ತು, ಹಿತಚಿಂತಕರನ್ನು ಕೇಳಬೇಕಾಗಿತ್ತು, ಅವರ ಅಪಾರ ಬೆಂಬಲಿಗರನ್ನು ಕೇಳಬೇಕಾಗಿತ್ತು. ಎಲ್ಲಿ ವೀಣಾ ಯಾವುದೇ ಹಳ್ಳಿಗೆ ಹೋದರೂ ಸಹಿತ ಸಾವಿರಾರು ಜನರು ಬಂದು ಮುಗಿಬಿದ್ದು ಕೈ ಮುಗಿದು ಸೆಲ್ಫಿ ಹೊಡ್ಕೋತಿದ್ರು. ಅದನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ರೇನ್ರಿ? ಮಾಡಿದಂಥ ಸಾಮಾಜಿಕ ಚಟುವಟಿಕೆ, ಉಡಿ ತುಂಬುವ ಕಾರ್ಯಕ್ರಮ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಭಾರತ ಜೋಡೋ ಯಾತ್ರೆಯಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕಾದ್ರೆ ಒಂದು ಉತ್ತರ ಕರ್ನಾಟಕದ ಪಂಚಮಶಾಲಿ ನಾಯಕಿ ತನ್ನ ಸಮಾಜದ 2A ಮೀಸಲಾತಿಗಾಗಿಯೂ ಸಹಿತ ಹಗಲಿರಳು ದುಡಿದು ಮಾಡಿದಂಥ ಶ್ರಮಕ್ಕೆ ಇದೇ ಪ್ರತಿಫಲ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ನಾಶದತ್ತ ಆಗತೈತಿ ಇದೇ ಬಾಗಲಕೋಟೆಯಲ್ಲಿ. ಯಾಕೆಂದರೆ ಬಾಗಲಕೋಟೆಯಲ್ಲಿ ತನ್ನದೇ ಆದಂಥ ಒಂದು ಮತಗಳ ಕ್ರೋಢೀಕರಣ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಮನೆ ಮನೆಗೆ ಮುಟ್ಟಿಸಿದಂಥ ಈ ವೀಣಾ ಕಾಶಪ್ಪನವರಿಗೆ ಯಾರು ಮೋಸ ಮಾಡಿದಿರಿ? ಇನ್ನು ಕೆಲವೇ ದಿನಗಳಲ್ಲಿ ಆ ಪಾಪ ಪ್ರಜ್ಞೆ ಕಾಡಿ ನರಳುವಂತೆ ಮಾಡತೈತಿ ಅವಳ ಕಣ್ಣೀರಿನ ಕೋಡಿ. ಹಂಗಾದ್ರೆ ವೀಣಾ ಕಾಶಪ್ಪನವರು ಏನು ಮಾತಾಡಿದಾರ? ಆ ಕಣ್ಣೀರಿನ ಕೋಡಿ ಹರಿಸಿದ್ದು ಈ ಪ್ರತಿ ಮತದಾರ ಸಹಿತ ಇವತ್ತು ಕಣ್ಣೀರು ಹರ್ಸಾಕತಾನ. ಇನ್ನು ಭುಗಿಲೆದ್ದ ಅಸಮಾಧಾನ, ಆ ಪ್ರತೀಕಾರದ ಆ ವಿರೋಧಿ ಮತಗಳು ಸಹಿತ ಬೀಳ್ತಾವ. ಇನ್ನು ಅಲ್ಲಿ ಕಾಂಗ್ರೆಸ್ಗೆ ನೆಲೆ ಇಲ್ಲ, ನೆಲೆ ಕಚ್ಚಿ ಬೀಳ್ತೈತಿ. ಯಾವುದೇ ರಾಷ್ಟ್ರೀಯ ನಾಯಕ ಬಂದು ಅಲ್ಲಿ ಭಾಷಣ ಮಾಡಿದರೂ ಸಹಿತ ಕಾಂಗ್ರೆಸ್ ಅಸ್ತಿತ್ವದಲ್ಲಿ ಉಳಿಯೋದಿಲ್ಲ. ಕಾಲ ಮಿಂಚಿಲ್ಲ, ಕೆಲವೇ ದಿನಗಳಲ್ಲಿ ಪರಿಹಾರ ತಗೋಬೇಕು. ಪರಿಶೀಲನೆ ಮಾಡ್ರಿ, 2 ದಿನದ ಅವಕಾಶ ಐತಿ, ಪಟ್ಟಿ ಬಿಡುಗಡೆ ಮಾಡ್ರಿ. ವೀಣಾ ಕಾಶಪ್ಪನವ್ರು ಲೋಕಸಭಾ ಪ್ರವೇಶ ಮಾಡ್ತಾಳ. ಇನ್ನುಳಿದ ಲೋಕಸಭಾ ಕ್ಷೇತ್ರದಲ್ಲಿಯೂ ಸಹಿತ ಈ ವೀಣಾ ಕಾಶಪ್ಪನವರು ಪ್ರಚಾರ ಮಾಡಿ ಕರ್ನಾಟಕದಲ್ಲಿ 20 ಸೀಟು ತರುವಲ್ಲಿ ಶ್ರಮ ವಹಿಸ್ತಾಳ ಅನ್ನೋದೇ ಖಡಕ ಜವಾರಿ ಕಾಕನ ಭವಿಷ್ಯತ್ತು. ಆ ಭವಿಷ್ಯ ಸಹಿತ ನೀವು ಭಗ್ನ ಮಾಡುವ ಸಲುವಾಗಿ ಪ್ರಯತ್ನ ಪಟ್ರಿ, ಆದರೆ ನಿಮಗೆ ಒಳ್ಳೇದು ಆಗುವುದಿಲ್ಲ. ಒಂದು ಮಹಿಳೆಯ ಕಣ್ಣೀರಿನ ಕೋಡಿ ಹರಿಸಿದ್ದು ನೋಡಿದರೆ ನಿಮಗೆ ಉಳಿಗಾಲ ಸಹಿತ ಇಲ್ಲ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಇದು ಬಾಗಲಕೋಟೆಯ ಪ್ರತಿ ಮನೆ ಮನೆಗೆ ಈ ವಿಡಿಯೋ ಮುಟ್ಟಿಸ್ರಿ. ಪ್ರತಿ ಮನೆ ಮನೆ ವೀಣಾ ಅಭಿಮಾನಿಗಳು ಅದಾರ, ಎಲ್ಲರೂ ಇದನ್ನು ನೋಡಬೇಕು. ನೋಡಿದ ತಕ್ಷಣ ಏನು ಬಟನ್ ಒತ್ತಬೇಕು ಅನ್ನೋದನ್ನು ಒತ್ತೆ ತೋರಿಸ್ರಿ, ವೀಣಾಗೆ ಸಪೋರ್ಟ್ ಮಾಡ್ರಿ ಅನ್ನೋದೇ ಜವಾರಿ ಕಾಕ ಹೇಳ್ತಾನ. No. 1 News ಖಡಕ್ ನ್ಯೂಸ್ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗ ಎಲ್ಲರೂ ಒಂದಾಗ್ರಿ, ಅನಿಸಿಕೆಗಳನ್ನು ಹಾಕ್ರಿ, ಇನ್ನು ಹೊಸ ರೂಪವನ್ನು ತಾಳೋಣ. ಯಾವುದಾದರೂ ಒಂದು ವಿಚಾರ ಮಾಡಿ ಪ್ರಜ್ಞಾವಂತರ ವೇದಿಕೆಯಲ್ಲಿ ಒಂದು ನಿರ್ಣಯ ತಗೊಳ್ರಿ. ಅದಕ್ಕೆ ಸದಾ ಕಾಲ ಈ ಮಹಿಳೆಗೆ ಅಲ್ಲಿಯ ಮಹಾಜನತೆ ಬೆಂಬಲಕ ಅದಾರ ಅನ್ನೋದೇ ವಿಶೇಷ ಸ್ಟೋರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಪಾಟೀಲ್ ಅವರಿಗೆ ಟಿಕೆಟ್ ಬಹುತೇಕ ಫಿಕ್ಸ್ ಅನ್ನುವಂಥದ್ದು ಚರ್ಚೆ ಆಗ್ತಿದೆ, ಏನ್ ಹೇಳ್ತೀರಿ?
ನೋಡ್ರಿ, ಇದು ಇನ್ನು ಲೀಸ್ಟ್ ಬಿಡುಗಡೆ ಆಗಬೇಕು. ಅವ್ರು ಯಾರು ಅಂತಲೇ ನಮ್ಮ ಜಿಲ್ಲೆಗೆ ಪರಿಚಯ ಇಲ್ಲ. ಜಿಲ್ಲೆಯಲ್ಲಿ ಅದೇ ಸಮುದಾಯದ ನಾನೊಬ್ಳು ಹೆಣ್ಮಗಳಿದ್ದೀನಿ. ನಾನು ಕಳೆದ 5 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಥರ ಏನಾದರೂ ಆಯಿತು ಅಂದರೆ ಒಬ್ಬ ಹೆಣ್ಮಗಳಿಗೆ ದೊಡ್ಡ ಅನ್ಯಾಯ ಮಾಡ್ದಂಗೆ ಪಾರ್ಟಿಯವರು ಅಂತ ಹೇಳೋದಕ್ಕೆ ಬಯಸ್ತೀನಿ. ಎಲ್ಲ ಸಚಿವರ ಪುತ್ರಿಯವ್ರಿಗೆ ಕೊಟ್ಟಿದ್ದಾರೆ, ಸಚಿವರ ಶ್ರೀಮತಿಯವ್ರಿಗೆ ಕೊಟ್ಟಿದ್ದಾರೆ. ನಾನೇ ಒಬ್ಬಳೇ ಯಾಕೆ ಟಾರ್ಗೆಟು? ಇದು ನೋಡಬೇಕು ಏನಾಗುತ್ತೆ ಅಂತೇಳಿ ಇನ್ನೂ ವಿಶ್ವಾಸವನ್ನು ಇಟ್ಕೊಂಡಿದ್ದೀವಿ. ಪಟ್ಟಿ ಬಿಡುಗಡೆ ಆಗಿಲ್ಲ, ನೋಡೋಣ.
ಈಗ ಹೈಕಮಾಂಡ್ ಯಾಕೆ ಈ ನಿರ್ಧಾರ ಮಾಡ್ತು ಅಂತ ಮೇಡಮ್?
ನೀವು ಅವ್ರನ್ನೇ ಕೇಳಬೇಕ್ರಿ, ಯಾವ್ಯಾವ ಮಾನದಂಡದ ಮೇಲೆ ಏನೇನಕ್ಕೆ ಮಾಡಿದ್ದಾರೆ ಅಂತ. ಆದರೆ ಇವತ್ತು ಜಿಲ್ಲೆ ಜನರಿಗೆ ಗೊತ್ತು ವೀಣಾ ಕಾಶಪ್ಪನವ್ರು ಅಂದರೆ ಯಾರು ಅಂತ. ನೀವು ಹೋಗಿ ಯಾವುದಾದ್ರೂ ಗ್ರಾಮದಲ್ಲಿ ಕೇಳಿ ಹೇಳ್ತಾರೆ. ಇವತ್ತು ಸತತವಾಗಿ ಸೋತಾಗಿಂದನೂ ಕೂಡ ನಾನು ಪಾರ್ಲಿಮೆಂಟ್ಗೆ ನಿಂತ್ಕೋಬೇಕು, ಎಲ್ಲೋ ಅರ್ಜಿ ಹಾಕಿಲ್ಲ, ಎಲ್ಲೂ ಕೂಡ. ಇವತ್ತು ಅದೇ ಕಮ್ಯುನಿಟಿಯವಳು ಇವತ್ತು ಪಂಚಮಸಾಲಿ ಸಮುದಾಯದ 2A ಹೋರಾಟದಲ್ಲಾಗಿರ್ಬೋದು, ಸಮುದಾಯದ ಸಂಘಟನೆಯಲ್ಲಾಗಿರ್ಬೋದು, ಎಲ್ಲದರಲ್ಲೂ ಮುಂದಿದ್ದಂತವಳು ನಾನು. ಇವತ್ತು ಏನು ಈ ನನ್ನನ್ನು ಯಾಕೆ ಕೈ ಬಿಟ್ಟಿದ್ದಾರೆ ಅಂತ ಅದು ನನಗೆ ತಿಳಿತಾ ಇಲ್ಲ. ಎಲ್ಲರಿಗೂ ಕೊಟ್ಟಿದ್ದಾರೆ, ನಾನು ಒಬ್ಳೇ ಕಳೆದ ಬಾರಿ ಏಕೈಕ ಮಹಿಳೆ ನಾನು ಕರ್ನಾಟಕದಿಂದ ಸ್ಪರ್ಧೆ ಮಾಡಿದಂಥವಳು. ಇವತ್ತು ಅಂಥದ್ರಲ್ಲಿ ನನ್ನ ಒಬ್ಳನೇ ಉದ್ದೇಶ ಏನು ಅಂತ ನನಗೂ ಅರ್ಥ ಆಗಿಲ್ಲ.
ಏನೋ ನಿಮ್ಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂತ ಚರ್ಚೆ. ಶಾಸಕ
ನೋಡ್ರಿ, ಅವ್ರ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಚುನಾವಣೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಪ್ರತಿಯೊಬ್ಬರು ಅಸೆಂಬ್ಲಿ ಚುನಾವಣೆಯಲ್ಲಿ ನಾನು ಅವರ ಕ್ಷೇತ್ರಗಳಿಗೆ ಹೋಗಿ ಪ್ರಚಾರದಿಂದ ಇದ್ದು ಅವ್ರನ್ನ ಗೆಲ್ಲಿಸೋವರೆಗೂ, ಅವರು ಟಿಕೆಟ್ ಕೊಡಿಸೋಲು ಕೂಡ ಪ್ರಾಮಾಣಿಕವಾಗಿ ನಾನು ಪ್ರಯತ್ನವನ್ನು ಮಾಡಿ ಇವ್ರಿಗೆ ಕೊಟ್ಟರೆ ಆಗುತ್ತೆ, ನಾವೆಲ್ಲ ಗೆಲ್ಸ್ಕೊಂಬರ್ತೀವಿ ಅಂತೇಳಿ ನಾನು ಒಂದು ಪ್ರಯತ್ನ ಮಾಡಿದಂಥವಳು. ಅಂಥ ಸಂದರ್ಭದಲ್ಲಿ ಅವ್ರು ನನಗೆ ಆಶ್ವಾಸನೆಯನ್ನು ನೀಡಿದರು, ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ನಿಮಗೆ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಜೊತೆಗಿರ್ತೀವಿ ಅಂತೇಳಿ. ಇದನ್ನು ಯಾವ ಒಂದು ಉದ್ದೇಶಕ್ಕೆ ಅವ್ರು ಮಾಡಿದ್ದಾರೆ ನೀವು ಅವ್ರನ್ನೇ ಕೇಳಿ ತಿಳ್ಕೊಬೇಕು.
ಈಗ ಕ್ಷೇತ್ರದಾದ್ಯಂತ ಭಾರಿ ಪ್ರತಿಭಟನೆ ನಡೀತಾ ಇದೆ, ನಿಮಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ಬೀದಿಗಿಳಿದು ಹೋರಾಟವನ್ನ ಮಾಡ್ತಿದ್ದಾರೆ.
ಹೋರಾಟ ನಡೀತಾ ಇದೆ.
ನೋಡಿ, ಇದು ನಮ್ಮ ಜಿಲ್ಲೆಯ ಒಂದು ಜನರ ಪ್ರೀತಿ ಅಭಿಮಾನ ಅಂತ ಹೇಳೋದಕ್ಕೆ ಬಯಸ್ತೀನಿ. ನನಗಿರೋದೇ ಇದೊಂದು ಕೊನೆ ಅವಕಾಶ. ನನ್ನ ಜಿಲ್ಲೆಯ ಜನರು ನಾನು ಕಳ್ಕೊಳೋದಕ್ಕೆ ಬಯಸಲ್ಲ. ಅವ್ರಿಗೆಲ್ಲ ಆತಂಕ ಶುರುವಾಗಿದೆ, ಎಲ್ಲಿ ನಮ್ಮ ನಾಯಕಿ ನಮ್ಮನ್ನು ಕೈ ಬಿಟ್ಟು ಹೋಗ್ತಾಳೋ ಅಂತೇಳಿ. ಇದೊಂದು ಕೊನೆ ಅವಕಾಶ ನನಗೆ ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸೋದಕ್ಕೋಸ್ಕರ ಇರುವಂಥದ್ದು. ಇದನ್ನು ಇವರು ಈ ಥರ ಮಾಡಿದರು ಅಂತಂದರೆ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಮಾಡ್ದಂಗೆ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ ನಾನು.
ಫೋಕಸ್ ಫೋಕಸ್.
ರಾಜ್ಯ ನಾಯಕರೇನಾದರೂ
ಮೇಡಮ್, ಈಗ ಭೇಟಿ ಆಗಿದ್ರಮ್ಮ? ಈಗ ಇವು ಖರ್ಗೆ ಅವ್ರನ್ನ ಭೇಟಿ ಆಗಿದ್ರ?
ರಾಜ್ಯದ
ಖರ್ಗೆ ಅವ್ರನ್ನ ಭೇಟಿ ಆಗಿದ್ರ?
ಖರ್ಗೆ ಅವ್ರನ್ನ ಭೇಟಿ, ರಾಜ್ಯದ ನಾಯಕರುಗಳನ್ನ ಯಾರು ಭೇಟಿಯಾಗಿದ್ರು ಮೇಡಮ್ ಡೆಲ್ಲಿಯಲ್ಲಿ?
ಅಲ್ಲ ಮೇಡಮ್, ನಿಮ್ಮ ಹೆಸರು ಕೊನೆಯವರೆಗೂ ಇತ್ತು, ಕೊನೆಗೆ ಸಂಯುಕ್ತ ಪಾಟೀಲ್ ಅವರ ಹೆಸರು ಬಂದಿದೆ.
ನೋಡಿ, ಇದು ಯಾವ ರೀತಿ ಬಂದಿದೆ ನೀವು ಅವ್ರನ್ನೇ ಕೇಳಬೇಕು. ಎಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಯಾವ ಗ್ರಾಮಕ್ಕೆ ಹೋಗಿದ್ದಾರೆ, ಯಾವ ಇದರಲ್ಲಿ ಅವ್ರು ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ ಅಂತ ನೀವೇ ಹೇಳ್ಬೇಕು ಪಕ್ಕದ ಜಿಲ್ಲೆಯವರಿಗೆ. ಪ್ರತಿಯೊಂದು ಗ್ರಾಮಕ್ಕೂ ಇವತ್ತು ಹೋಗಿ ಭೇಟಿ ಕೊಟ್ಟು ಕಳೆದ 5 ವರ್ಷದಿಂದ ಸಂಘಟನೆ ಮಾಡಿದಂಥವಳು ನಾನು. ಇವತ್ತು ಗೊತ್ತಿಲ್ಲ ನನಗೆ ಏನು ಅಂತೇಳಿ.
ರಾಜ್ಯ ನಾಯಕರು ಏನಾದ್ರು ನಿಮ್ಮ ವಿರುದ್ಧ ಹೇಳಿದಾರ? ಟೀಚರ್
ನೋಡಿ, ನೀವು ಅವ್ರನ್ನೇ ಕೇಳಿ ತಿಳ್ಕೊಬೇಕು, ಯಾವ ಮಾನದಂಡದ ಮೇಲೆ ನಂಗೆ ಕೊಡ್ತಾ ಇಲ್ಲ. ಎಲ್ಲರಿಗೂ ಕೊಟ್ಟು ನನಗೆ ಯಾಕೆ ಕೈ ಬಿಟ್ಟಿದ್ದಾರೆ ಅಂತ ನಾನು ಕೇಳೋದಕ್ಕೆ ಬಯಸ್ತೀನಿ.
ಸಚಿವರ ಕುಟುಂಬಕ್ಕೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡಲಾಗ್ತಿದೆ ಈ ಬಾರಿ ಮೇಡಮ್.
ನೋಡಿ, ಇವತ್ತು ಸಾಯಂಕಾಲ ಪಟ್ಟಿ ಬಿಡುಗಡೆ ಆಗುತ್ತೆ. ಆ ಪಟ್ಟಿ ಬಿಡುಗಡೆ ಆದಮೇಲೆ ನಾನು ಖಂಡಿತವಾಗ್ಲೂ ಪ್ರೆಸ್ ಮೀಟನ್ನು ಮಾಡ್ತೀನಿ, ಕರಿತೀನಿ ಮಾಧ್ಯಮದ ಮೂಲಕ. ಇಲ್ಲೇ ಡೆಲ್ಲಿಯಲ್ಲೇ ನಾನು ಪ್ರೆಸ್ ಮೀಟ್ ಮಾಡ್ತೀನಿ. ನಾನು ನನಗೆ ಗೊತ್ತಾಗಬೇಕಲ್ಲ ಯಾವ ಮಾನದಂಡದ ಮೇಲೆ ಕೈ ಬಿಡ್ತಾ ಇದ್ದಾರೆ. ಆ್ಯಕ್ಟಿವ್ ಆಗಿಲ್ಲಪ್ಪ, ಕಳೆದ ಬಾರಿ ಠೇವಣಿ ಕಳ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಕ್ಷೇತ್ರದ ಜನ ನನ್ನನ್ನು ರೆಕಗ್ನೈಸ್ ಮಾಡಲ್ವೋ, ಏನಾದರೂ ಬೇಕಲ್ಲ. ಇವತ್ತು 5 ವರ್ಷ ಸತತವಾಗಿ ನನ್ನ ಕ್ಷೇತ್ರದ ಜನ ಜೊತೆಗೆ ನಾನು ಇದ್ಕೊಂಡು ಅವ್ರ ಕಷ್ಟ ಸುಖಗಳಿಗಾಗಿ ಎಲ್ಲ ಒಂದು ಕಾರ್ಯಕ್ರಮಗಳಿಗೂ ನಾನು ಪಾಲ್ಗೊಂಡು ಎಷ್ಟು ಜನ ಇವತ್ತು 8 ಮತಕ್ಷೇತ್ರಗಳು ಬರುತ್ತೆ ನನಗೆ ಲೋಕಸಭಾ ವ್ಯಾಪ್ತಿಯಲ್ಲಿ. 8 ಮತಕ್ಷೇತ್ರದಲ್ಲೂ ನಾನು ಪ್ರಾಮಾಣಿಕವಾಗಿ ಅವರ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಚುನಾವಣೆ ಪ್ರಚಾರ ಮಾಡಿನೂ ಕೂಡ ಇವತ್ತು ನೀವೇ ಹೇಳ್ತಾ ಇದ್ದೀರಾ ಶಾಸಕರು ಬೇಡ ಅಂತಿದ್ದಾರೆ ಅಂತ. ಅವ್ರನ್ನ ನೀವು ಕೇಳಬೇಕು, ಏನು ಮಾನದಂಡದ ಮೇಲೆ ಬೇಡ ಅಂತಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು ಪ್ರಶ್ನೆ. ಯಾಕಂತಂದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನನಗೆ ಮಾತನ್ನು ನೀಡಿದ್ರು ಅವರು, ನಿಮ್ಮ ಪರವಾಗಿ ನಿಂದಿರ್ತೀವಿ, ನಾವು ನಿಮ್ಮ ಹೆಸರನ್ನ ಹೇಳ್ತೀವಿ, ನಿಮಗೆ ಸಂಪೂರ್ಣವಾದಂಥ ಬೆಂಬಲವನ್ನು ನೀಡ್ತೀವಿ ಅಂತೇಳಿ ಚುನಾವಣೆಯನ್ನು ಮಾಡಿಸ್ಕೊಂಡು ಒಬ್ಬ ಹೆಣ್ಮಗಳ ಹತ್ರ ಈ ಥರ ಮಾಡೋದು ಎಲ್ಲೋ ಒಂದು ಹತ್ರ ಇದು ಅನಿಸುತ್ತೆ.
ಅಲ್ಲ, ಇವತ್ತು ಸಾಯಂಕಾಲ CEC meeting.
ಸಾಯಂಕಾಲದವರೆಗೂ ನಾವು ಕಾಯೋಣ, ಒಂದು ಹೋಪ್ಸ್ ಇದೆ ಎಲ್ಲೋ ನಮ್ಮ ನಾಯಕರು ಕೈ ಬಿಡಲ್ಲ ಅನ್ನುವಂಥದ್ದು. ಯಾಕಂದರೆ ಎಲ್ಲರಿಗೂ ಅವಕಾಶವನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ ನಾನು ಏಕೈಕ ಮಹಿಳೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಕರ್ನಾಟಕದಿಂದ ಅಂಥ ಅಲೆಯಲ್ಲೂ ಕೂಡ ಯಾರು ಕೂಡ ನಾನು ಸ್ಪರ್ಧೆ ಮಾಡಲ್ಲ ಅಂದಾಗ ನಮ್ಮ ಜಿಲ್ಲೆಯಲ್ಲಿ ನಾನೊಬ್ಬಳೇ ಇವತ್ತು ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬಂತಂತೋಳು. ಸೋಲ್ತೀನಿ ಅಂತ ಗೊತ್ತಿದ್ರು ಕೂಡ ಸೋಲು ಗೆಲುವು ಎರಡನೇ ಪ್ರಶ್ನೆ. ಅಂಥ ಸಂದರ್ಭದಲ್ಲಿ ಪಕ್ಷದ ಕಷ್ಟದ ಪರಿಸ್ಥಿತಿಯಲ್ಲಿ ನಾನು ಸ್ಪರ್ಧೆ ಮಾಡ್ದಂಥೋಳು. ಇವತ್ತು ಪಕ್ಷ ಅಧಿಕಾರದಲ್ಲಿದೆ, 5 ಜನ ಶಾಸಕರಿದ್ದಾರೆ. ನನಗೆ ಅವಕಾಶ ಕೊಡಿ ಅಂದರೆ ಸೋಲ್ಬೇಕಾದ್ರೆ ವೀಣಾ ಕಾಶಪ್ಪನವ್ರು ಬೇಕಾಗಿತ್ತು, ಗೆಲ್ಬೇಕಾದ್ರೆ ಬೇಡ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲೋ ಒಂದು ಹತ್ರ ತುಳಿಯುವಂಥ ಹುನ್ನಾರ ನಡೀತಾ ಇದೇನೋ ಏನೋ ನಂಗೆ ಗೊತ್ತಿಲ್ಲ. ಸಾಯಂಕಾಲ ಪಟ್ಟಿ ಪ್ರಕಟ ಆದಾಗ ಗೊತ್ತಾಗುತ್ತೆ.
Okay, thank you.
Okay ma'am, thank you.